ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ದಿನ ಆಕ್ಚುಲಿ ನಾನು ಹೇಳ್ಬೇಕೇನಂದ್ರೆ, ಇವತ್ತು ನಾನು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ನಮ್ಮೊಂದಿಗೆ ಕಿಚ್ಚ ಸುದೀಪ್ ಅವರಿದ್ದಾರೆ. ಎಂಥ ಐಕಾನಿಕ್ ಆಕ್ಟರ್, ಎಂಥ music movie magician, and then also he such a superstar of entire India. I'm so happy that we are here with him today. I'm in fact nervous so much, I'm forgetting my words today because of his presence. Definitely it's not easy to speak in front of such a huge, huge star. We have to recollect and collect all our guts to say something, <laughs> actually. So first of all, I'm extremely thankful for all the media and everybody who's gathered here to support us. And what I would like to say regarding my music is, just like that, I used to sing at home, but I'm not a trained singer. But as usual, sometimes any kind of Kannada music, ರಾಜ್ಕುಮಾರ್ದು ಅವ್ರದ್ದು ಇವ್ರದ್ದು ಎಲ್ಲ ಹಾಡ್ತಾ ಇರ್ತಿದ್ದೆ. ಮಾಡ್ತಾ ಇರೋದ್ರಿಂದ ಅದು ಏನಾಗಿದೆ ಅಂತಂದ್ರೆ, ನನ್ಗೆ ಹಾಡ್ಬೇಕು ಅಂತ ಅಂದ್ಬಿಟ್ಟು ಅನ್ಸ್ತು. ನಾನು ಅವಾಗ ಬಾಮ ಹರೀಶ್ ಹತ್ರ ಹೇಳಿದೆ, ಹಿಂಗೆ ನನ್ಗೆ ಹಾಡ್ಲಿಕ್ಕೆ ಏನೋ ಕಾನ್ಫಿಡೆನ್ಸ್ ಇದೆ, ಟ್ರೈ ಮಾಡ್ತೀನಿ, ನೀವು ನೋಡಿ ಇಷ್ಟ ಆದ್ರೆ ನಂದು ತಗೊಳ್ಳಿ ಅಂತ ಹೇಳಿದೆ. ಆವಾಗ ಅವರು ಹಾಡಿದ್ಮೇಲೆ, ಮೇಡಮ್ ಸರಿ ಇದೆ, ನಿಮ್ ವಾಯ್ಸ್ಗೆ ಅದು ಸೂಟ್ ಆಗುತ್ತೆ, ಇರ್ಲಿ ಅಂತಂದ್ರು. ಹಾಗಾಗಿ ನಾನು ಮ್ಯೂಸಿಷಿಯನ್, I mean ಇದ್ರ ಸಾಂಗ್ ಹೇಳಿದ್ದೀನಿ ಇದರಲ್ಲಿ. ನೆಕ್ಸ್ಟ್ ಆಕ್ಟಿಂಗ್ ಅಂತ ಏನಂದ್ರೆ, ನಾನು when I was very young, something like 20 ಅನ್ಸುತ್ತೆ, 19, 20, I had an offer for movie, but that time I had no confidence or nothing. I'm from such a conservative family. ಏನು ನನ್ಗೆ ಅದ್ರ ಬಗ್ಗೆ ಹೇಳಕ್ಕೆ ಭಯ, ಎಸ್ ಅನ್ನೋ ಕೂಡ. ಹಾಗಾಗ್ಬಿಟ್ಟು ಸುಮ್ಮನೆ ಅದು ಬಿಟ್ಬಿಟ್ಟು, then education line, then I met my husband. He's from North India. Basically I am a Karnataka, I am from Chikmagalur. ಆಮೇಲೆ ಹಾಗಾದ್ಮೇಲೆ ಮೀಟ್ ಆದಾಗ ನಾವಿಬ್ರು we just started the college together. ಹಾಗಾಗಿ ನಾನು ಎಜುಕೇಶನ್ ಲೈನ್ ಅಲ್ಲಿ ಹೋಗ್ಬಿಟ್ವಿ. Then he speaks Kannada so well ಅಂತಂದ್ರೆ ನಾನ್ ಚೆನ್ನಾಗಿ ಟ್ರೈನ್ ಮಾಡಿದ್ದೀನಿ ಈಗ ಅವ್ರಿಗೆ ಆಕ್ಚುಲಿ. ಸೊ ಏನಂತಂದ್ರೆ, ಇವತ್ತು ಬಹಳ ಖುಷಿ ಸಮಾರಂಭ, ಎಲ್ಲ ಬಂದು ನಮ್ಗೆ ಸಪೋರ್ಟ್ ಮಾಡ್ತಿರೋದು. ಮತ್ತೆ ಜೊತೆನಲ್ಲಿ ಇವತ್ತು ಎಷ್ಟಂದ್ರೆ ನಮ್ಗೆ ಹೇಳಕ್ ಆಗ್ತಿಲ್ಲ, ಕಿಚ್ಚ ಸುದೀಪ್ ಅವರಿದ್ದಾರೆ, ಎಂಥ ಸೂಪರ್ ಸ್ಟಾರ್ ಅಭಿನಯ ಚಕ್ರವರ್ತಿ ಅವ್ರು ಬಂದು ನಮ್ಮ ಅಕೇಶನ್ಗೆ ಇಷ್ಟು ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಮ್ಯಾಕ್ಸ್ ಮೂವಿ ರಿಲೀಸ್ ಆಗಿದೆ, ನೋಡಿದೀರ ಅವ್ರ ಆಟಿಟ್ಯೂಡ್ ಸ್ಟೈಲ್ ಎಲ್ಲ ಹೇಗಿತ್ತು, ಅದರಲ್ಲಿ ಎಷ್ಟು ಸಿಂಪಲ್ ಆಗಿ ಬಟ್ ವೆರಿ ಅಟ್ರಾಕ್ಟಿವ್ ಹೇಗ್ ಮಾಡಿದ್ದಾರೆ ಅಂದ್ಬಿಟ್ಟು ಅಂಥವ್ರ ಜೊತೆ ಬಂದು ನಾವಿಲ್ಲಿ ಎದುರೇ ನಿಂತ್ಕೊಂಡು ನೋಡ್ತಿದೀವಿ ಅನ್ನೋದೇ ಒಂದು ಭಾರಿ ಖುಷಿ. ನಾನು ಅದನ್ನ ಮತ್ತೆ ಮತ್ತೆ ಹೇಳಿಕ್ ಇಷ್ಟಪಡ್ತೀನಿ. Thank you so much.
Thank you, thank you, thank you so much ma'am. ಇದೀಗ
ಯಾವ ಪಿಕ್ಚರ್?
ಅವರು ಸುದೀಪ್ ಸರ್ ನೋಡಿ ಯಾವ ಸಿನಿಮಾ
ಶೂಟಿಂಗ್.
ನೀವ್ ಹೇಳ್ತೀರಲ್ವಾ ಅದು? ಆಕ್ಚುಲಿ ಹೇಗಾಯ್ತು ಅಂದ್ರೆ, ಇವ್ರು ನನ್ನ friend, she's my young friend actually. So ಏನಾಯ್ತು ಅಂದ್ರೆ, ನಾವು ಹಂಗೆ ತುಂಬಾ ವರ್ಷದಿಂದ ಜೊತೆಲಿ ಮೀಟ್ ಮಾಡ್ತಾ ಇದ್ವಿ. ಆಮೇಲೆ ಇವ್ರು ಒಂದು ಮೂವಿ ಪ್ರೊಡ್ಯೂಸ್ ಮಾಡ್ಬೇಕು ಹೀಗೆ ಅಂತ ಅಂದ್ರು, ಮೇಡಮ್ ಮಾಡೋಣ ಅಂತ. ಆಮೇಲೆ ಇದು ತಾಯವ್ವ ಅಂತಿದೆ, ನಿಮ್ಗೆ ರೋಲ್ ಸೂಟ್ ಆಗುತ್ತೆ ಮಾಡಿ ಅಂತ ಅಂದ್ರು. ನಾನು ಓಕೆ, ಇವರು ಡೌಟ್ಫುಲ್ ಆಗಿದ್ರು, ಅವ್ರು ಮಾಡೇ ಇಲ್ವಲ್ಲ ಹೇಗೆ ಏನು ಅಂತ. ಲುಕ್ ಟೆಸ್ಟ್ ಮಾಡೋಣ ಬನ್ನಿ ಅಂದ್ರು. ಲುಕ್ ಟೆಸ್ಟ್ ಮಾಡಿದಾಗ ಅಲ್ಲಿ ಹಾಕಿದ್ರಲ್ಲ, ಅದು ಫಸ್ಟ್ ಡೇ ಲುಕ್ ಟೆಸ್ಟ್ ಮಾಡಿದಾಗ ನಾನೆಲ್ಲ ಇಮೋಷನ್ಸ್ ಎಲ್ಲ ಕೊಟ್ಟೆ. ಮತ್ತೆ I not very camera conscious. ಹಾಗಾಗ್ಬಿಟ್ಟು ಇವತ್ತು ಸ್ವಲ್ಪ ಕಾನ್ಶಿಯಸ್ ಆಗಿದ್ದೀನಿ, ಯಾಕೆಂದ್ರೆ ಕಿಚ್ಚ ಸುದೀಪ್ ಅವ್ರು ಎದುರಿಗಿದ್ದಾರೆ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಆಮೇಲೆ ಸರಿ ಅಂದ್ಬಿಟ್ಟು ಕ್ಯಾಮ್ರಾ ಕಾನ್ಶಿಯಸ್ ಇಲ್ಲ, ಆಕ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಅವರು ಮಾಡಿ ನಿಮ್ಗೆ ಅಂತ ತುಂಬಾ ಇವರಿಬ್ರು ಸೇರಿ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಕೊಟ್ರು. ಹಾಗಾಗಿ ತಾಯವ್ವ ಮೂವಿ ಬಂತು. ಇವಾಗ
Thank you, thank you so much, ma'am. Generally students nervous ಆಗ್ತಾರೆ ವೈಸ್ ಚಾನ್ಸಲರ್ ಮುಂದೆ, ಇವತ್ತದು ಉಲ್ಟಾ ಆಗ್ತದೆ. Thank you so much.
But I am happy for that. ಅಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಇದು.
Yeah, true.
When you meet a huge star ಯಾವ ತರ ಆಗುತ್ತೆ ಅಂತ ಒಂದು ಎಕ್ಸ್ಪೀರಿಯನ್ಸ್, ಆ emotions, I am really enjoying that.
That's so sweet, that's so sweet. Thank you so much, ma'am. Thank you. Padmavati.
ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಸ್ವಾಗತ. ಮತ್ತೆ ಇಲ್ಲಿ ಸಂಗೀತ ನಿರ್ದೇಶಕರಾದಂಥ ಆರ್ಯನ್ ಸರ್ ಅವರು ನಮ್ಮ ಚಿತ್ರಕ್ಕೆ ಅನುಗುಣವಾಗಿ ಸಂಗೀತವನ್ನು ನಿರ್ದೇಶಿಸಿದ್ದಾರೆ. ಆ ಸಂಗೀತವನ್ನು ನಮ್ಮ ಭಾಮಾ ಹರೀಶ್ ಅವರು ಹೊಸದಾಗಿ ಸ್ಥಾಪನೆ ಆಗಿರುವಂಥ ಭಾಮಾ ಹರೀಶ್ ಆಡಿಯೋಸ್ ಅಲ್ಲಿ ರಿಲೀಸ್ ಆಗ್ತಿರೋದು, ಮತ್ತೆ ನಮ್ಮ ಲಕ್ಕಿ ಹ್ಯಾಂಡ್ ಕಿಚ್ಚ ಸುದೀಪ್ ಸರ್ ಅವ್ರ ಕಡೆಯಿಂದ ರಿಲೀಸ್ ಆಗಿ ಇನಾಗ್ರೇಷನ್ ಮಾಡ್ತಿರೋದು ನಮಗೆ ತುಂಬಾ ಸಂತೋಷ ಆಗಿದೆ. ಇದೇ ರೀತಿ ನಮ್ಮ ಎಲ್ಲ ನಮ್ಮ ತಾಯವ್ವ ಚಿತ್ರತಂಡದ ಮೇಲೆ ನಿಮ್ಮೆಲ್ಲರ ಪ್ರೋತ್ಸಾಹ, ಮಾಧ್ಯಮ ಮಿತ್ರರು ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಸದಾ ಯಾವಾಗಲೂ.
Karnataka Nandi awards ನ ಸಂಸ್ಥಾಪಕರಲ್ಲಿ ನೀವು ಕೂಡ ಒಬ್ರು. ಹಾಗಾಗಿ ತಾಯವ್ವ ಸಿನಿಮಾಗಾಗಿ ಖಂಡಿತ ನಾವೆಲ್ಲರೂ ಕಾಯ್ತಾ ಇದ್ವಿ. Thank you so much, ma'am.
ಏನು ಹೇಳಕ್ ಉಳ್ದಿಲ್ಲ, ಹಾಡಲ್ಲೇ ಎಲ್ಲಾನು ಬಂದ್ಬಿಟ್ಟಿದ್ದೀನಿ. Welcome you sir. ಮತ್ತೆ ತಾಯವ್ವ ಒಂದು ವಿಶೇಷವಾದ ಚಿತ್ರ ನನಗೆ. ಯಾಕೆ ಅಂತಂದ್ರೆ ಈ ದಿನಗಳಲ್ಲಿ ಕಮರ್ಷಿಯಲ್ ಆಗಿ ನೂರಾರು ಸಿನಿಮಾಗಳು ಬರ್ತವೆ, ಆದ್ರೆ ಸಮಾಜಮುಖಿ ಅಂತ ಒಂದು ಸಿನಿಮಾ ಬರುತ್ತೆ ಅಂದ್ರೆ it's add ಅನ್ಸುತ್ತೆ. Because ಇದು ಕಮರ್ಷಿಯಲ್ ಆಗಿ ಬಿಸ್ನೆಸ್ ನಾವು ಟಾರ್ಗೆಟ್ ಮಾಡ್ತಿಲ್ಲ. But what is that we are targeting? ಏನ್ ಟಾರ್ಗೆಟ್ ಮಾಡ್ತಾ ಇದ್ದೀವಿ? ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಇಡೀ ತಂಡದ್ದು. ಸೊ ಇದರಲ್ಲಿ 11 ಬಿಟ್ ಸಾಂಗ್ಸ್ ಇದಾವೆ ಸರ್. 11 ಬಿಟ್ ಸಾಂಗ್ಸ್ ಎಲ್ಲ ಜಾನಪದ ಹಾಡುಗಳೇನೆ. ಜಾನಪದ ಹಾಡುಗಳು ಮತ್ತೆ ವಿಲೇಜ್ ಬ್ಯಾಕ್ ಡ್ರಾಪ್ ಇರೋದ್ರಿಂದ ಎಲ್ಲದಕ್ಕೂ ಅಷ್ಟೇನೆ ಆ ಒಂದು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ಏನ್ ಬರುತ್ತೆ ಮ್ಯೂಸಿಕ್, ಆ ಆರ್ಕೆಸ್ಟ್ರೇಷನ್ ಮಾಡ್ಬೇಕಾಗಿತ್ತು. It was quite challenging. And apart from this, ಇದನ್ ಬಿಟ್ಟು ನಮ್ಮ ಮೇಡಮ್ ಗೀತಾಪ್ರಿಯ ಮೇಡಮ್ ಅವ್ರು ಹಾಡ್ತಾರೆ ಅಂತ ಹರೀಶ್ ಅಣ್ಣ ಫೋನ್ ಕೊಟ್ಬಿಟ್ಟು, ಅನಂತು ಇವ್ರು ಹಾಡ್ತಾರಂತೆ ಒಂಚೂರು ಕೇಳಿಸ್ಕೊ ಅನಂತು ಅಂತ ಹೇಳ್ಬಿಟ್ಟು ಫೋನ್ ಕೊಟ್ರು ಆಫೀಸಲ್ಲಿ. ಅಣ್ಣ ಕೊಡಿ ಅಣ್ಣ ಕೇಳಿಸ್ಕೊತೀನಿ. ಕೇಳಿಸ್ಕೊಂಡೆ. ಮೇಡಮ್ ಪಾಪ ಹಾಡಿದ್ರು. ಪರವಾಗಿಲ್ಲ ಅಣ್ಣ, ರೇಂಜ್ ಎಲ್ಲ ಇದೆ, ಹಾಡ್ಬೋದು ಅಣ್ಣ, ಕರ್ಸಿ ಅಣ್ಣ. ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಸ್ಟುಡಿಯೋಗೆ ಬಂದ್ವಿ, ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ವಿ. Sir, she is an amateur singer, ಅವರು ಪ್ರೊಫೆಷನಲ್ ಸಿಂಗರ್ ಅಲ್ಲ ಮೇಡಮ್. ಆದ್ರೂ ಸಹ ಸ್ವಲ್ಪ ಟೈಮ್ ತಗೊಂಡ್ರು. ಟೈಮ್ ತಗೊಂಡು ಪಿಕಪ್ ಆಗಿ ತುಂಬಾ ಚೆನ್ನಾಗಿ ರೆಂಡಿಷನ್ ಮಾಡಿದ್ರು ಹಾಡುಗಳನ್ನ. So we were very happy. 11 ಹಾಡುಗಳನ್ನ ಪಾತ್ರನೇ ಹಾಡ್ಬೇಕು ಅನ್ನೋದು ನಮ್ ಭಾಮಾ ಹರೀಶ್ ಅಣ್ಣ ಅವರು ಮೊದಲೇ ಹೇಳಿದ್ರು ನನ್ಗೆ, ಇದಕ್ಕೆ ರೆಡಿ ಆಗಿರಿ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅಂತ. ಆಯ್ತು ಅಣ್ಣ ಅಂತ ಹೇಳಿ ಸಾಂಗ್ಸ್ ಎಲ್ಲ ರೆಕಾರ್ಡ್ ಮಾಡಿದ್ವಿ, ತುಂಬಾ ಚೆನ್ನಾಗಾಯ್ತು. ಇದನ್ನ ಮುಂಬೈ ಕಳಿಸಿ ಮಿಕ್ಸ್ ಮಾಸ್ಟರ್ ಮಾಡಿ ಈಗ ಔಟ್ಪುಟ್ ನಿಮ್ ಮುಂದೆ ನೆಕ್ಸ್ಟ್ ಬರ್ಲಿದೆ. ತಮ್ಮ ಅನಿಸಿಕೆಗಳನ್ನ ತಾವು ಹೇಳ್ಬೇಕು. ಮತ್ತೆ ಈ ಚಿತ್ರದ ವಿಚಾರವಾಗಿ ಇನ್ನೊಂದು ಏನಾದ್ರು ಹೇಳ್ಬೇಕು ಅಂತಂದ್ರೆ, ನನಗೆ ಸಿಗೋ ಬಹುತೇಕ ಸಿನಿಮಾಗಳು ಹೀಗೆ ಸಮಾಜಮುಖಿ ಸಿನಿಮಾಗಳೇ ಸಿಗ್ತಾ ಇದ್ದಾವೆ. ಈ ಹಿಂದೆ ತಾರಿಣಿ ಅಂತ ಒಂದು ಸಿನಿಮಾ ಮಾಡಿದೆ ಹೋದ ವರ್ಷ, ಅದಕ್ಕೆ ದಾದಾ ಸಾಹೇಬ್ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಬಂತು. ಅದು ಅಷ್ಟೇ, ಈ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಸಿದ್ದು ಪೂರ್ಣಚಂದ್ರ ಅವರ ಡೈರೆಕ್ಷನ್ ಅಲ್ಲಿ ಈ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆನೇ ಸಿನಿಮಾ. ಇದು ಅಷ್ಟೇ, ಈ ಹೆಣ್ಣು ಭ್ರೂಣ ಹತ್ಯೆ ಅಥವಾ ಹೆಣ್ಣು ಭ್ರೂಣನ ವಿರೋಧಿಸುವಂತ ಮನೋಭಾವದ ಬಗ್ಗೆ ಒಂದು ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ ಸಾತ್ವಿಕ್ ಪವನ್ ಸರ್ ಅಂತೂ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಮೇಡಮ್ ಅವ್ರ ಫಸ್ಟ್ ಮೂವಿ ಇದು ಆಕ್ಟಿಂಗ್ ಅಲ್ಲಿ ಎಷ್ಟು ಪ್ರೊಫೆಷನಲ್ ಆಗಿ ಕಾಣುತ್ತೆ ಅಂದ್ರೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡುವಾಗ I really enjoyed her performance. Not only her, the whole team, ಒಬ್ಬರು ಅಷ್ಟೇನೆ, ಎಲ್ಲರೂ ಅಷ್ಟೇ ತುಂಬಾ ಅದ್ಭುತವಾಗಿ ಎಷ್ಟು ಪಾತ್ರ ಕೇಳುತ್ತೋ ಅಷ್ಟನ್ನ ರೆಂಡರ್ ಮಾಡಿದ್ದಾರೆ. So I am very happy to be a part ಈ ಒಂದು ತಾಯವ್ವ.
ಮೊಬೈಲ್ ಒಂದು ಸ್ವಲ್ಪ ಡೌನ್ ಮಾಡ್ತೀರಲ್ಲ, ನಾನು ಆಗ್ಲೇ ಒಪ್ಪಂದ ಮಾಡ್ಕೊಂಡಿದ್ದೆ ನಿಮ್ ಜೊತೆ, ಮರೆಯೋ ಹಾಗಿಲ್ಲ. ಈಗ ಅಮರ ಫಿಲ್ಮ್ಸ್ ಅವರ ಜಯಶಂಕರ ಟಾಕೀಸ್ ನಿರ್ಮಾಣದ ತಾಯವ್ವ ಸಿನಿಮಾದ ಆಡಿಯೋ ರಿಲೀಸ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಭಾಮಾ ಹರೀಶ್ ಆಡಿಯೋ ಸಂಸ್ಥೆಯನ್ನ ನಮ್ಮ ಪ್ರೀತಿಯ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವರು ಅನಾವರಣಗೊಳಿಸ್ತಾ ಇದ್ದಾರೆ. ದಯವಿಟ್ಟು ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಇಡೀ ಚಿತ್ರತಂಡಕ್ಕೆ ನೀವು ಅಭಿನಂದನೆಗಳನ್ನ ಸಮರ್ಪಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ.
ಪೇಪರ್ ತೆಗೆದುಬಿಡಿ ಮೇಡಮ್.
ಎಲ್ರಿಗೂ ನಮಸ್ತೆ. 97, 1997 I think. ಅವಾಗಷ್ಟು ನಾನು out of engineering I guess. ಅವಾಗ ರಿಲೀಸ್ ಆದಂಥ ಒಂದು ಸಿನಿಮಾ ಅಬ್ಬಾಯಿ ನಾಡು ಅವರ ಬ್ಯಾನರಲ್ಲಿ. ಈಗ ಭಾಮಾ ಹರೀಶ್ ನಿಮ್ಮ ಎಂಟೈರ್ ತಂಡದ ಮೂಲಕ ಬರ್ತಾ ಇದೆ. And I wish you all the best. But Bhama Harish audio ಅಂತ ತಾವೇ ಓಪನ್ ಮಾಡಿದ್ದೀರಿ, ಈ ಕಾರಣ ಗೊತ್ತಾಗಿಲ್ಲ.
ಮೈಕ್ ಕೊಡಿ.
ಸರ್, ಇನ್ನು ಅನೇಕ ಚಿತ್ರ ನಿರ್ಮಾಪಕರಿಗೆ ಸಾಕಷ್ಟು ಕರೆಗಳು.
ಅಂದ್ರೆ ಒಳ್ಳೊಳ್ಳೆ ರೇಟ್ ಕೊಟ್ಟು ಅಂತೀರಾ?
ಸರ್, ತಮ್ಮ ಆಶೀರ್ವಾದ ಇದ್ರೆ ಖಂಡಿತ
ನನ್ನ ಆಶೀರ್ವಾದ ಅಲ್ಲ, ನಿಮ್ ದುಡ್ಡು. ಸೊ ಈಗ ಭಾಮ ಹರೀಶ್ ಸ್ಟೇಜ್ ಮೇಲೆ ಕಮಿಟ್ ಆಗ್ತದ್ರೆ ಎಲ್ಲ ನಿರ್ಮಾಪಕರು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂಡಾರಂತ, ಅಥವಾ ಫ್ರೀ ಕೊಡ್ಬೇಕಾ?
ಖಂಡಿತ ಸರ್. ಅಲ್ಲ, ಅದು ನೋಡ್ಕೊಂಡು ತೆಗಿತೀವಿ ಆಡಿಯೋ ನೋಡ್ಕೊಂಡು, ಮ್ಯೂಸಿಕ್ ನೋಡ್ಕೊಂಡು ಮಾಡೋಣ.
ಏನ್ ನೋಡ್ಕೊಂಡು? ಈಗ ಇಲ್ಲಿ ಒಳ್ಳೊಳ್ಳೆ ಆನಂದ ಆಡಿಯೋ ಅಂತ ಇನ್ನೊಂದೆಲ್ಲ ಇರ್ಬೇಕಾದ್ರೆ ತಾವು ಓಪನ್ ಮಾಡಿದ್ರೆ ಅದು ಏನೋ ಒಂದು ಕಾರಣ ಇರ್ಬೇಕಲ್ಲ.
ಇಲ್ಲ, ಕಾರಣ ಅಂದ್ರೆ ಸುಮಾರು ಜನ ಪ್ರೊಡ್ಯೂಸರ್ಸ್ ಪ್ಲಾಟ್ಫಾರ್ಮ್ ಇಲ್ಲ ಸರ್. ಸೊ ಹಂಗಾಗಿ ಯಾಕಂದ್ರೆ ತಗೊಳ್ತಿರೋ ಪಿಕ್ಚರ್ ನಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ ರಿಲೀಸ್ ಮಾಡೋಣ ಅಂತೇಳಿ ನಾನು.
ಅದೇ ದುಡ್ಡು ಕೊಟ್ಟು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತೀರ ಅಂದ್ರೆ ಅವ್ರು ಒಂದ್ಸತಿ ಎಲ್ಲಾ ಕಡೆ ಹೋಗಿ ಬನ್ನಿ, ತಗೊಂಡಿಲ್ಲ ಅಂದ್ರೆ ನಾ ತಗೋತೀನಿ ಅಂತ.
ಆ ಥರ
ಹಂಗಿರ್ಬಾರ್ದು. ಬನ್ನಿ, ನನ್ನ ಹತ್ರ ದುಡ್ಡಿದೆ, ನಾ ತಗೋತೀನಿ ಅನ್ಬೇಕು ಅಲ್ವೇ? ಸೊ ಇಲ್ಲಿ ಯಾರಾದ್ರೂ ನಿರ್ಮಾಪಕರಿದ್ರೆ ನಿಮಗೆ ಬೇರೆ ಯಾರು ಒಳ್ಳೆ ರೇಟ್ ಕೊಡ್ತಾ ಇಲ್ಲ ಅಂದ್ರೆ ಹೋಗಿ ಭಾಮ ಹರೀಶ್ ಅವ್ರು ಕೊಡ್ತಾರೆ.
ಖಂಡಿತ ಖಂಡಿತ.
ಓಕೆ, ಅಂಡ್ ನೆಕ್ಸ್ಟ್ ಟೈಮ್ ಯಾವುದೇ ಕೆಲವು ಪ್ರೋಗ್ರಾಮ್ಗಳು ತಾವು ನಡ್ಸ್ಕೊಡ್ಬೇಕು ಅಂತಂದ್ರೆ ಸ್ವಲ್ಪ ನಮ್ಮ ಮನೆ ಹತ್ರ ಹಾಕೊಳ್ಳಿ. ಊರ್ ಬಿಟ್ಟು ಊರು ಬರ್ಬೇಕು ಪ್ರತಿ ಸಲ. ಈ ಸಮ್ಟೈಮ್ಸ್ ಹೇಳ್ತೀವಲ್ಲ, ಈ ಕೆಲವು ಫ್ರೆಂಡ್ಶಿಪ್ಗಳು ಅವಾಯ್ಡ್ ಮಾಡ್ಬೋದಿತ್ತು ಅನ್ಸುತ್ತೆ ಎಷ್ಟೋ ವರ್ಷಗಳ ಹಿಂದೆ. ಮಾಡಿಲ್ಲ ಅಂದ್ರೆ ನೋಡಿ, ಪದೇ ಪದೇ ಕರೀತಾ ಇರ್ತಾರೆ. ಎಲ್ಲ GT mall ಬಿಟ್ರೆ ಪಕ್ಕ ಮಾಲ್ಗಳೇ ಇಲ್ವಾ? ಅಲ್ಲಿ ಬನ್ನಿ ಹತ್ರದಲ್ಲಿ. ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ತೆ ಹೇಳ್ತಾ, ತಾಯವ್ವ ತಂಡಕ್ಕೆ ಆಲ್ the best ಹೇಳ್ತಾ, ನಿಮ್ಮ energy, spirits I was seeing on stage, so I wish you all the best. And music director, where you, sir? So thank you, sir. ತುಂಬ ವೆರಿ ಬ್ಯೂಟಿಫುಲ್ ಜೆಸ್ಚರ್. ಇದು ಅದರ ಅವಶ್ಯಕತೆ ಇಲ್ಲ, but it is very beautiful gesture. Thank you so much and I wish your team all the very best. ಏನಕ್ಕಲ್ಲ ಅಂದ್ರೂ ನಿಮ್ಮ ಒಂದು ಏನ್ ಎನರ್ಜಿ ಹಾಕ್ತೀರಲ್ಲ, ಒಂದು ನಿಮ್ಮ ಬಿಲೀಫಿಗೆ ನೀವು what you deserve, ಅದು ಸಿಗ್ಲಿ ಅಂತ ಹೇಳ್ತಾ thank you all. And Bhama Harish ಅವ್ರಿಗೆ ಅದೇನು ಇಷ್ಟ ತಮಾಷೆ ಮಾಡೋದು ಅದು ಬೇರೆ ವಿಚಾರ. I wish you all the best. And of course, Kannada ನಿರ್ಮಾಣ ಆಗ್ತಾ ಇರೋ ಎಷ್ಟೋ ಸಿನಿಮಾಗಳಿಗೆ ನಿಮ್ಮದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಲಿ ಅವರೇ. Thank you and wish you all the best. Thank you so much.
Thank you. Kichcha Sudeep sir ಅವರ ಒಂದು ರೇಖಾಚಿತ್ರವನ್ನ ಇದೀಗ ಅನಾವರಣಗೊಳಿಸ್ತಾ ಇದ್ದಾರೆ.
Side side side.
Special gift from Art Loki ಅವರಿಂದ. ಓ, ಶಾನ್ವಿ ಅವರು ಹಾಗೂ ಸುದೀಪ್ ಸರ್ ಅವರು. ಅಮೇಸಿಂಗ್.
ಒಂದ್ಸಲ ಫೋನ್ ಮಾಡಿ ಈ ತರ ಒಂದು ಸಾಹಿತ್ಯ ಪರವಾಗಿ ಒಂದು ಸಿನಿಮಾ ಒಂದು ರಚಿಸ್ತಾ ಇದೀವಿ, ಸೊ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದ್ರು. ಅಣ್ಣ, ಇದು ಎಷ್ಟು ಸಾಂಗ್ಸ್ ಇದೆ ಇದರಲ್ಲಿ ಅಂತ ಕೇಳಿದೆ. ಸೊ ನೀವು ಕಳಿಸ್ಕೊಡ್ತೀನಿ, ಒಂದ್ಸಲ ನೋಡಿ, ಅದನ್ನ ಕೇಳಿ ಆಮೇಲೆ ಫೋನ್ ಮಾಡಿ ಅಂತ ಹೇಳಿದ್ರು. ಒಂದು ಜಿಪ್ ಫೈಲ್ ಕಳಿಸಿ ಅದನ್ನ ಕೇಳಿದಾಗ ಆಗ ಅನಿಸ್ತು, so this is something very different. ಈಗಿನ ಜನರೇಷನ್ ಅಲ್ಲಿ ಈ ತರ ಒಂದು ಸಾಹಿತ್ಯನ ಮುಂತರೋದು ಬಹಳ ರೇರ್ ಅಂತ ಅನ್ಸುತ್ತೆ. ಬಟ್ ಆ ಪ್ರಯತ್ನವನ್ನು ಮಾಡಿರೋದು ಈಗ ಇವರು ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ಭಾಮಾ ಹರೀಶ್ ಅವರ ತಂಡ ಆಗಿರ್ಬೋದು, I think it's really great. ಈ ಒಂದು ಸಿನಿಮಾದ ಸಾಂಗ್ಸ್ ನ ಈಗ ನಿಮ್ದೇ ಆದ ಆಡಿಯೋ ಕಂಪ್ನಿ ಓಪನ್ ಮಾಡಿದ್ರು. ಸೊ ಈಗ ಸುದೀಪ್ ಸರ್ ಹೇಳಿದ್ರು, "I think we have a new competition" ಅಂತ. ಸೊ ನಾನು ಅದೇ ಹೇಳ್ತೇನೆ ಈಗ. ಸೊ ನಮ್ದು ಒಂದು ಆಡಿಯೋ ಕಂಪ್ನಿ ಇದೆ, ಈಗ ಅವ್ರದ್ದೊಂದು ಆಡಿಯೋ ಕಂಪ್ನಿ ಇದೆ, ಈಗಾಗಲೇ ಒಂದು ಬೆಳೆದು ನಿಂತಿರುವಂತಹ ಒಂದು ಮೂರ್ನಾಲ್ಕು ಆಡಿಯೋ ಕಂಪ್ನಿ ಇದೆ. ಇದೆಲ್ಲ ಸೇರಿ I think ನಾವು it's gonna be good competition in Karnataka industry ಇವತ್ತು. ಆಗ್ಲಿ. ಎಸ್, ಸಿನಿಮಾ ಮೋಸ್ಟ್ಲಿ ಈ ಸದ್ಯದಲ್ಲಿ ರಿಲೀಸ್ ಆಗುತ್ತೆ ಅಂತ ಅನ್ಕೊಂತೀನಿ. ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. Madam, I think your acting is really great and you look very different in this. You deserve the role. Yes, ಎಲ್ಲರೂ ಒಳ್ಳೇದಾಗಲಿ. Thank you so much.
Thank you, thank you so much.
ಖುಷಿ ಆಗ್ತಾ ಇದೆ ಇವತ್ತು. First time when I came to know she is acting, it was really shock ತುಂಬ ನನಗೆ. But after seeing today performance, real very sensitive, sensitive issue she has taken up and working for that. ತುಂಬ ಸಂತೋಷ ಆಗ್ತಾ ಇದೆ. All the best, all the best.
Thank you for saying good words.
That's so sweet. Thank you, thank you so much, sir. Thank you so much, ma'am. Thank you, ಮತ್ತೊಮ್ಮೆ.
ನಾನು ಬಟ್ ಎಷ್ಟೋ ನಿರ್ಮಾಪಕರು ಬಹಳ ಶೋಷಿತರು. ಅಂದ್ರೆ ಎಷ್ಟೋ ಜನ ಆಡಿಯೋ ಕಂಪ್ನಿಗಳಿಗೆ ಕೊಟ್ಟಿಲ್ಲ ಅಂತ. ಆಡಿಯೋಗಳು ಇನ್ಮೇಲೆ ಒಳ್ಳೊಳ್ಳೆ ಹಾಡುಗಳು ಇದೆ, ಬಟ್ ಅವೆಲ್ಲ ನಶಿಸಿ ಹೋಗ್ತಾ ಇದೆಯಲ್ಲ ಅನ್ನೋ ಒಂದು ಉದ್ದೇಶ ನನಗಿತ್ತು. ಬಟ್ ಇದು ಮುಖ್ಯ ಕಾರಣ ಈ ಭಾಮಾ ಹರೀಶ್ ಆಡಿಯೋ ಆಗ್ಬೇಕಂತ ಹೇಳಿ ನಮ್ಮ ಹೈಪ್ಲೆಕ್ಸ್ ಗಿರೀಶ್ ಅವರು. ಸರಿ, ಅವ್ರಿಗೆ ಆಫೀಸಿಂದ ಫೋನ್ ಮಾಡಿದ್ರು. ಒಂದು ಸಾರಿ, ಇಲ್ಲ ನನಗೆ ಐಡಿಯಾ ಇಲ್ಲ, ನನಗೆ ಆ ಮಾರ್ಕೆಟಿಂಗ್ ಗೊತ್ತಿಲ್ಲ ನನಗೆ ಅಂತ ನಾನು ಕೂಡ ಹೇಳ್ದೆ. ಇಲ್ಲ, ನಾವಿದ್ದೀವಿ ಅಂತೇಳಿ ನಮ್ಮ ಐಪ್ಲೆಕ್ಸ್ ಗಿರೀಶ್ ಟೋಟ್ಲಿ ಟೀಮ್ ನನಗೆ ಸಾಥ್ ಕೊಟ್ಟು, ಆಮೇಲೆ ಇಮಿಡಿಯೇಟ್ ನನ್ನ ಕಸಿನ್ ಪದ್ಮಾವತಿ ಚಂದ್ರಶೇಖರ್ ಫೋನ್ ಮಾಡಿದೆ. ಅಮ್ಮ ಹಿಂಗೆ ಅಂತಾರೆ, ಆಡಿಯೋ ಗಿರೀಶ್ ಅವ್ರು ಫೋನ್ ಮಾಡಿದ್ರು, ಹಿಂಗೆ ಅವ್ರ ಟೀಮ್ ಪ್ರದೀಪ್ ಅವ್ರು ಫೋನ್ ಮಾಡಿದ್ರು, ಹಿಂಗೆ ಆಡಿಯೋ ಕಂಪ್ನಿ ಮಾಡ್ತಾರಂತೆ, ಏನು ಏನು ಯಾವ್ದಾದಕ್ಕೂ ಕೈ ಹಾಕ್ತಿದ್ಯಾ, ಇದಕ್ಕೂ ಕೈ ಹಾಕ್ಬಿಡು ಅಂತ. ಸೊ ಅವ್ರು ಹೇಳಿದ ತಕ್ಷಣ ಇಮಿಡಿಯೇಟ್ ನಾನು ಎಸ್ ಅಂತೇಳಿ ಅವರ ನಮ್ಮ ಐಪ್ಲೆಕ್ಸ್ ಹೋಗಿ ಮಾತಾಡಿ, ಆಯ್ತು ಇದು ಒಂದು ಆಟ ನೋಡೋಣ ಅಂತೇಳಿ ಬಂದಿದ್ದೀನಿ. ಮುಂದೆ ಭಗವಂತ ಇದ್ದಾನೆ. ಖಂಡಿತವಾಗ್ಲೂ ಮುಂದೆ ಪ್ರತಿಯೊಬ್ಬ ನಿರ್ಮಾಪಕರಿಗೆ ಒಂದು ನ್ಯಾಯ ಸಲ್ಲಿಸೋ ಒಂದು ಪ್ಲಾಟ್ಫಾರ್ಮ್ ಇದು.
ಖಂಡಿತವಾಗ್ಲೂ. ಯಾಕಂದ್ರೆ ತುಂಬ, ಯಾಕಂದ್ರೆ ನನ್ನ ಚೇಂಜಲ್ಲಿ ಸುಮಾರು ಒಂದು ವರ್ಷಕ್ಕೆ ಒಂದು 350ರಿಂದ 400 ಪಿಕ್ಚರ್ಸ್ ಆಗುತ್ತಮ್ಮ. ಅದರಲ್ಲಿ ರೈಟ್ಸ್ಗಳು ಕೆಲವು ತಗೊಳ್ಳೋದು ತುಂಬಾನೇ ಕಮ್ಮಿ. ಬೆರಳೆಣಿಕೆ ಎಷ್ಟು ಒಂದು ನಾನು ಬೇರೆ ಬೇರೆ ಆಡಿಯೋ ಕಂಪ್ನಿಗಳು ತಗೊಳುತ್ತೆ. ಬಟ್ ಎಷ್ಟೋ ಚಿತ್ರ ನಿರ್ಮಾಪಕರಿಗೆ ಸಾಂಗ್ಸ್ಗಳು ಮಾಡಿರ್ತಾರೆ, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇರಲ್ಲ. ಸೊ ಹಂಗಾಗಿ ಇದೊಂದು ಸೃಷ್ಟಿ ಮಾಡೋಣ ಅಂತೇಳಿ ನಮ್ಮ ಗಿರೀಶ್ ಅವರು ಹೇಳಿದ್ರು. ಸೊ ಹಂಗಾಗಿ ಧೈರ್ಯ ಮಾಡಿ ಮಾಡಿದ್ದೀನಿ. ನೋಡೋಣ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಷ್ಟೇ.
ಖಂಡಿತ ಸರ್, ಈಗ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದನ್ನ ಬಯಸಿದವರಿಗೆ ಖಂಡಿತವಾಗಿ ಒಳ್ಳೇದೇ ಆಗುತ್ತೆ. ಈಗ ನಿರ್ಮಾಣದ ಹೊಣೆಯನ್ನ ಬಹಳ ವರ್ಷಗಳಿಂದ ಹೊತ್ತಿಕೊಂಡು ಬಂದ್ರಿ. ಈಗ ನೋಡಿದ್ರೆ ನಮ್ಮ ಆಡಿಯೋ ರೈಟ್ಸ್ ಮೂಲಕ ಹೊಸ ಹೊಸ ಸಿನಿಮಾದ ನಿರ್ಮಾಣದ ಹೊಣೆಯನ್ನು ಹೊರೋರ್ಗೂ ಕೂಡ ನೀವು ಒಂದು ಶಕ್ತಿಯನ್ನ ಕೊಟ್ಟಿದ್ದೀರಾ. ಸೊ ಎಲ್ಲರ ಪರವಾಗಿ ಎಲ್ಲ ಒಳ್ಳೇದಾಗ್ಲಿ sir. Thank you so much. ಮತ್ತೊಮ್ಮೆ ಚಿತ್ರರಂಗದ ಪರವಾಗಿ ವಿಭಿನ್ನವಾಗಿ ಯೋಚನೆ ಮಾಡಿದ್ದಕ್ಕಾಗಿ ಎಲ್ಲರ ಪರವಾಗಿ thank you, thank you so much sir.
Thank you, ನಮಸ್ತೆ.